ಬಾಜಾರ್ ಚಿತ್ರದ ಮೂಲಕ Sandalwood ನ ಶೋಕ್ದಾರೆಂದೇ ಕರೆಸಿಕೊಂಡ Dhanveerah ಅವರು by to love love story ಚಿತ್ರದ ಮೂಲಕ ಕನ್ನಡಿಗರಿಗೆ ಇನ್ನಷ್ಟು ಹತ್ರ ಆದರು. ಈಗ ಒಂದು ವಿಭಿನ್ನ ಕಥೆಯ ವಿಶಿಷ್ಟ ಪಾತ್ರದಲ್ಲಿ kaiva ಆಗಿ ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಇದ್ದಾರೆ Dhanveerah ಅವರು. ನಮಸ್ಕಾರ ಸರ್.
ನಮಸ್ತೆ ಮ್ಯಾಮ್, ನಮಸ್ತೆ.
kaiva ಚಿತ್ರ ಟೀಸರ್, ಟ್ರೇಲರ್ ಎಲ್ಲ ಬಿಡುಗಡೆ ಆಗಿದೆ, ಸದ್ದು ಕ್ರಿಯೇಟ್ ಮಾಡಿದೆ. ಆ್ಯಂಡ್ ಏನೋ ಒಂದು ಈ ಚಿತ್ರದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಜನರಿಗೆ ಈಗಾಗಲೇ ಅನಿಸಿದೆ. ನಿಮಗೆ Jayatheertha ಸರ್ ಅವರು ಬಂದು ಕಥೆನ ಎಕ್ಸ್ಪ್ಲೇನ್ ಮಾಡಿ ನೀವು ಈ ಒಂದು ಮುಖ್ಯ ಪಾತ್ರ kaiva ಪಾತ್ರವನ್ನು ನಿರ್ವಹಿಸಬೇಕಾಗತ್ತೆ ಅಂದಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿತ್ತು?
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ಇದು ಹೆಂಗಾಯಿತು ಅಂದರೆ ಯಾವುದೋ ಒಂದು ಈವೆಂಟಲ್ಲಿ ಸಿಕ್ಕಿರ್ತಾರೆ ನನಗೆ Jayatheertha ಸರು. ಸೊ ನೆಕ್ಸ್ಟ್ ಡೇನೇ ಕಾಲ್ ಮಾಡಿಬಿಟ್ಟು ನನ್ನ ಹತ್ರ ಮಾತಾಡಬೇಕಪ್ಪ ಅಂತೇಳಿ ಹೇಳಿ ಸರ್, ನಂಗೆ ಒಂದು ಲೈನ್ ಇದೆ, ನಾನು ಬರ್ತೀನಿ ಮಾತಾಡ್ಬೇಕು.
ಹ್ಮ್ ಹ್ಮ್
ಸರಿ ಸರ್ ಆಯಿತು ಶೋರ್ ಬನ್ನಿ ಅಂತ ಕೂತು ಕತೆ ಕೇಳಿದೆ.
ಹ್ಮ್
ಕತೆ ಕೇಳ್ತಿದ್ದಂಗೆ ನನಗೆ ಎಕ್ಸೈಟ್ ಆದೆ.
ಹ್ಮ್
ಯಾಕಂದರೆ ಆ ಕಥೆಲಿ ಅಷ್ಟಿತ್ತು ಮೇಡಮ್. ಯೂಶ್ವಲಿ ಲವ್ ಸ್ಟೋರೀಸ್ ಬರುತ್ತೆ, ಬರಲ್ಲ ಅಂತಲ್ಲ, ಎಲ್ಲ ಸಿನಿಮಾಸಲ್ಲೂ ಲವ್ ಸ್ಟೋರೀಸ್ ಇರುತ್ತೆ, as usual love stories.
ಹೌದು.
But ಈ ಸಿನಿಮಾಲಿ ಏನಕ್ಕೆ ಅಷ್ಟು ಪ್ರಿಫರಬಲಿ ನಾವು ಅದನ್ನೇ ಹೇಳ್ತಾ ಇದ್ದೀವಿ ಲವ್ ಸ್ಟೋರಿ ಲವ್ ಸ್ಟೋರಿ ಅಂದರೆ ಅಷ್ಟು ಇಂಟೆನ್ಸ್ ಆಗಿದೆ.
ಹ್ಮ್
ಜೊತೆಗೆ ಆ ರಿಯಲ್ ಕಪಲ್ಸ್ ಇವತ್ತು ಬದುಕಿರೋದ್ರಿಂದ ಅವ್ರು ಆಗಿನ ಕಾಲದಲ್ಲ 1980s ಅಷ್ಟು ಬರೀ ಪ್ರೀತಿಗೋಸ್ಕರನೇ ಮುಗ್ಧ ಮನಸ್ಸುಗಳು, ಯಾವುದೇ ಜಾತಿ ಭೇದ ಭಾವ ಇಲ್ಲದೇ, ಅವ್ರಿಗೆ ಜಾತಿ ಅನ್ನೋದೇ ಗೊತ್ತಿರಲಿಲ್ಲ.
ಹ್ಮ್
ಅಂದರೆ ಆ ಥರದ ಪ್ಯೂರೆಸ್ಟ್ ಲವ್ ಅಂತಾರಲ್ಲ, ಆ ಥರದಲ್ಲಿ ಅವರಿದ್ದು ಪ್ರೀತಿ ಮಾಡಿ ಎಷ್ಟೋ ಹೋರಾಟಗಳನ್ನ ಮಾಡಿ ಇವತ್ತಿಗೂ ಅವರು ಖುಷಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಅಂದ್ರಲ್ಲ, ಅದೇ ನನಗೆ ಎಕ್ಸೈಟ್ ಅಂದ್ರೆ ಈ ಥರ ಮಾಡೋ ಕ್ಯಾರೆಕ್ಟರ್ಸ್ ಈ ಥರ ಮಾಡಬೇಕು.
ಹ್ಮ್ ಹೌದು.
ಆಮೇಲೆ ಜೊತೆಗೆ ಪರ್ಫಾರ್ಮೆನ್ಸ್ ನನಗೆ, ನಾನು ಯಾವುದೇ ಪ್ರಿಫರಬಲ್ ನಾನು ಏನು ಮಾಡ್ತೀನಿ ನಾನು ಸ್ಕ್ರಿಪ್ಟ್ಸ್ ಕೇಳಬೇಕಾದ್ರೆ ಪರ್ಫಾರ್ಮೆನ್ಸ್ಗೆ ಎಷ್ಟು ಸ್ಕೋಪ್ ಇದೆ ಅಂತ ನೋಡ್ತೀನಿ. ಸೊ ಅದ್ರಿಗೆ ತುಂಬಾ ಒಬ್ಬ ಕಲಾವಿದನಿಗೆ ಏನು ಬೇಕಿತ್ತೋ ಪರ್ಫಾರ್ಮೆನ್ಸ್ ತಾನೇನು ಅಂತ ತೋರಿಸ್ಕೊಳ್ಳೋಕೆ ಕಂಪ್ಲೀಟ್ ಪ್ಲ್ಯಾಟ್ಫಾರ್ಮ್ ಆಗಿತ್ತು ನನಗೆ ಇದು.
ಹೌದು. ಆಮೇಲೆ ಸಿನಿಮಾ ನೋಡಿದ್ರೆ ಅದೊಂದು 80s 90s ಕಾಲಘಟ್ಟದ ಒಂದು ಚಿತ್ರ.
ಹೌದು ಹೌದು ಹೌದು,
ನೀವು ಒಬ್ಬ ನಟನಾಗಿ ಒಂದು ಪಾತ್ರಕ್ಕೆ ಈ ಥರ ಈ ಥರ ಪ್ರಿಪ್ರೇಷನ್ಸ್ ಅಂತ ಮಾಡ್ಕೊಳ್ಳೋದಿರುತ್ತೆ. ಇದು ಇನ್ನಷ್ಟು ಹೆಚ್ಚು ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕಾಗಬಹುದೇನೋ, ಯಾಕಂದರೆ ಇದು ತುಂಬ ಹಳೆ ಕಾಲಘಟ್ಟದ್ದು, ನಮಗಷ್ಟು ಅನುಭವ ಇಲ್ಲದೆ ಇರ್ಬೋದು, ಏನಾದ್ರು ಕಲಿಬೇಕಾಗತ್ತೆ.
ಪೀರಿಯಾಡಿಕ್ ಸಿನಿಮಾ. ಹೌದು ಹೌದು ಹೌದು. ಇಲ್ಲ ಮೇಡಮ್, ತುಂಬ ಚಾಲೆಂಜಸ್ ಇತ್ತು. ಯಾಕಂದರೆ ಈಗ ನಾವು 2023 ಎರಾ ಇರೋದು, 1980ಸ್ಗೆ ಹೋಗಬೇಕು ಅಂದರೆ ಕಂಪ್ಲೀಟ್ ನಾವು ಈ ಜನ್ರೇಷನ್ ಒಪ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಸೊ ಕಂಪ್ಲೀಟ್ ನಾವು ಬ್ಯಾಕ್ ಟು ಅಲ್ಲಿ ಏನು ಬಿಹೇವಿಯರ್ಸ್ ಇತ್ತು, ಅಲ್ಲಿ ಏನು ಮ್ಯಾನರಿಸಮ್ಸ್ ಇತ್ತು, ಜೊತೆಗೆ ಅಲ್ಲಿನ ಭಾಷೆ ಹಿಡಿತಗಳಿರ್ಬೋದು, ಪ್ರತಿಯೊಂದು.
ಹೌದು.
ಈಗ 1980s ಅಂದರೆ ಸಾಕು ನಾವು ಲುಕ್ ವೈಸು ಅದೇ ಬರುತ್ತೆ ನಮಗೆ.
ಹ್ಮ್
ಸೊ ಎಲ್ಲೋ ನಾವು 100% ಮ್ಯಾಚ್ ಮಾಡೋಕ್ಕಾಗಲ್ಲ ಅಂದ್ರೆ 80% ಅದು ಏನೇನು ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಹೇರ್ ಸ್ಟೈಲ್ಸ್ ಆಗಿರ್ಬೋದು, ಅಲ್ಲಿ ಚಿಕ್ಕ ಚಿಕ್ಕ ಮೈನ್ಯೂಟ್ ಏನೇನು ಇರುತ್ತಲ್ಲ 1980s ಅದೆಲ್ಲನೂ ನೀಟಾಗಿ ಚಾಚು ತಪ್ಪದೆ ಫಸ್ಟ್ ಅದನ್ನು ರೆಡಿ ಮಾಡ್ಕೊಂಡು ಅದಾದಮೇಲೆ ನಾವು ಶೂಟ್ಗೆ ಹೋದ್ವಿ.
ಹ್ಮ್ ಹಾಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಬೆಂಗಳೂರು ಕರಗ ಅಂದರೆ ತುಂಬಾ ಪಾಪ್ಯುಲರ್.
ಹೌದು
ಅದು ಲೈಕ್ ಕರ್ನಾಟಕದಲ್ಲಿ ತುಂಬ ತುಂಬ ಫೇಮಸ್.
ಹೌದು.
ಆ್ಯಂಡ್ ನಿಮಗೆ ಅದ್ರ ಬಗ್ಗೆ ಎಷ್ಟು ಗೊತ್ತಿತ್ತು? ಈ ಸಿನಿಮಾ ಮಾಡಿದ್ಮೇಲೆ ಅದ್ರ ಬಗ್ಗೆ ಇನ್ನೂ ಎಷ್ಟು ಹೆಚ್ಚು ವಿಷಯ ಗೊತ್ತಾಯಿತು?
ಇಲ್ಲ ಮೇಡಮ್, ಆ್ಯಕ್ಚುಲಿ ಸಿನಿಮಾ ಮಾಡೋಕ್ಕಿಂತ ಮುಂಚೆನೇ ನಾನು ಅದನ್ನೆಲ್ಲ ನೋಡಿ ಬೆಳೆದವನು.
ಹ್ಮ್ ಹಾ
ಅಂದರೆ ತಿಗಳರಪೇಟೆ ಸುತ್ತ ನಮ್ಮ ತಾಯಿಯವರು ಅಲ್ಲೇ ಹುಟ್ಟಿ ಬೆಳೆದಿದ್ದರಿಂದ, ಸೊ ನಾನು ಕರಗ, ಆಮೇಲೆ ಧರ್ಮರಾಜ ಸ್ವಾಮಿ ದೇವಸ್ಥಾನ, ದ್ರೌಪದಮ್ಮ ಇದೆಲ್ಲ ನಾನು ಅಲ್ಲೇ ಆಡಿ ಬೆಳೆದವನು ಅಂತವನು.
ಹ್ಮ್
ಸೊ ಅದರಿಂದ ನನಗೆ ನಮ್ಮ ಚಿಕ್ಕ ವಯಸ್ಸಿನ ನಮ್ಮ ತಾತ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾ ಇದ್ವಿ, ಇವತ್ತು ಕಣ್ಣು ಕಟ್ತಾ ಇದ್ದು. ಬಟ್ ಗೊತ್ತಿರಲಿಲ್ಲ ನಾನೇ ಈ ಪಾತ್ರ ಮಾಡ್ತೀನಿ ಕರಗದ್ದು ಅಂತ.
ಹಾ
ಮೇ ಬಿ ನಮ್ಮ ತಂದೆ ತಾಯಿ ಮಾಡಿರೋ ಪೂಜೆ ಫಲ ನನಗೆ ಸಿಕ್ತು ಅಷ್ಟೇ.
<laughs> ಆಮೇಲೆ ಈ ಚಿತ್ರದ ಕಥೆನೇ ಒಂದು ವಿಶೇಷತೆ ಆದರೆ ಅದರ ಒಂದು ಕಾಸ್ಟ್ ಆ್ಯಂಡ್ ಕ್ರೂ ಮತ್ತೊಂದು ವಿಶೇಷ.
ಹೌದು ಹೌದು
ಟೆಕ್ನಿಕಲಿ ಕ್ರೂ ಇರಬಹುದು, ಅದೇ ರೀತಿ ನಟರಾಗಿರಬಹುದು, ನಿರ್ದೇಶಕರೇ ಇನ್ನೊಬ್ಬ ನಿರ್ದೇಶಕನಿಗೆ ನಟನಾಗಿದ್ದಾರೆ ಇದರಲ್ಲಿ.
ಹ್ಞೂ ಹೌದು.
ಆ್ಯಂಡ್ ರಂಗಭೂಮಿ ಕಲಾವಿದರವರೆಲ್ಲರೂ, ಅವ್ರ ಜೊತೆ ನಿಮ್ಮ ಒಂದು ಒಡನಾಟ ಹೇಗಿತ್ತು ಸೆಟ್ಟಲ್ಲಿ? ಹಾಗೆ ಕಲ್ತಿದ್ದು ಏನಾದರೂ ಇದೆ ವಿಶೇಷವಾಗಿ?
ಇಲ್ಲ ಮೇಡಮ್, ನನ್ನ ಇಡೀ ಕೈವಾಲಿ ಹೆಂಗಿತ್ತು ಅಂದರೆ ಇಲ್ಲೆಲ್ಲೋ ಹೀರೋ ಹೀರೋಯಿನ್ ಆ ಥರದ್ದಿಲ್ಲ ಪ್ರಿಫರೇಬಲ್. ಇಲ್ಲಿ ಏನಾಗ್ತಿದೆ ಅಂದರೆ ಲೈಕ್ ಪ್ರತಿಯೊಂದು ಕ್ಯಾರೆಕ್ಟರ್ನೂ ಈ ಪಾತ್ರಕ್ಕೆ ಈ ಒಂದು ಪಾತ್ರ ಮಿಸ್ ಆಯಿತು ಅಂದರೆ ಇಡೀ ಸ್ಕ್ರೀನ್ ಪ್ಲೇನೇ ಔಟ್.
ಹ್ಮ್.
ಸೊ ಆ ಥರ ಪ್ರತಿಯೊಂದು ಪಾತ್ರಗಳಿಗೂ ಕನೆಕ್ಷನ್ ತುಂಬ ಇತ್ತು.
ಹೌದು.
ಸೊ ಆದ್ದರಿಂದ ಇವಾಗ ಹೀರೋಗೆ ಏನು ವೇಟೇಜ್ ಇತ್ತು, ಹೀರೋಯಿನ್ಗೂ ಅಷ್ಟೇ ವೇಟೇಜ್ ಇದೆ, ಮಿಕ್ಕಿದ ಕ್ಯಾರೆಕ್ಟರ್ಸ್ ಅಷ್ಟೇ ವೇಟೇಜ್ ಇದೆ.
ಹ್ಮ್. ಹ್ಮ್.
ಸೊ ಇದರಲ್ಲಿ ಸ್ಕ್ರಿಪ್ಟು, ಕಂಟೆಂಟು, ಹೀರೋ.
ಎಸ್.
ಸೊ ಆದ್ದರಿಂದ ಆಮೇಲೆ ಜೊತೆಗೆ ನೀವು ಹೇಳಿದ್ರೆ ಲೈಕ್ ನಾಲ್ಕೈದು ಜನ ನಿರ್ದೇಶಕರು ಕೆಲಸ ಮಾಡಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ನಿರ್ದೇಶಕ.
ಇನ್ನೊಂದು ಹೇಳಬೇಕು ಅಂದರೆ ಲೈಕ್ ಎಲ್ಲ ಪಿಕ್ಚರಲ್ಲೂ ಒಬ್ಬರೇ ಹೀರೋ, ಒಬ್ಬರೇ ಡೈರೆಕ್ಟ್ರು. ನನ್ನ ಪಿಕ್ಚರಲ್ಲಿ 5 ಜನ ಡೈರೆಕ್ಟ್ರು, ನಾನು ಒಬ್ಬನೇ ಹೀರೋ.
<laughs>
ಸೊ ಇಲ್ಲ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಲೈಕ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಲೈಕ್ ಅವ್ರು ಈ ಥರ ಮಾಡ್ತಾರೆ. ಆಮೇಲೆ ದಿನಕರ್ ಸರ್ ಅಂತೂ ಅದ್ಭುತವಾಗಿ ಮಾಡಿದ್ದಾರೆ. ಸೇಮ್ ತೂಗುದೀಪ ಸರ್ ನೋಡೋದಂಗೆ ಆಗುತ್ತೆ ಸ್ಕ್ರೀನ್ ಮೇಲೆ.
ಎಸ್.
ಇದು ಹೇಳಿದ್ರೆ ಹಂಗೆ ಎಲ್ಲದರಲ್ಲೂ ಹಿಂಗೆ ಹೇಳ್ತೀವಿ ಅಂತಲ್ಲ, ಬಟ್ ಸಿನಿಮಾ ನೋಡಿದ್ಮೇಲೆ ಅವ್ರ ಜನಕ್ಕೆ ಗೊತ್ತಾಗುತ್ತೆ.
ಆ್ಯಂಡ್ ನಿಮ್ಮ ಇದು ಮೂರನೇ ಸಿನಿಮಾ ಆಗುತ್ತೆ.
ಹೌದು
ನಿಮ್ಮ ಬಾಜಾರ್ ಸಿನಿಮಾ, ಬೈ ಟು ಲವ್ ಮತ್ತು ಈಗ kaiva, ಮೂರು ಕೂಡ ಬೇರೆ ಬೇರೆ ಜಾನರ್ ಸಿನಿಮಾಗಳು.
ಹೌದು.
ನೀವು ಆಯ್ಕೆ ಮಾಡಿದ್ದು ಹೀಗಿತ್ತಾ ಅಥವಾ ನಿಮ್ಮ ಪಾಲಿಗೆ ಅದು ಹೀಗೆ ಬಂದು ನೀವು ಈ ಚಿತ್ರಗಳನ್ನ ಒಪ್ಕೊಂಡಿದ್ದ?
ಇಲ್ಲ ಇಲ್ಲ ಮೇಡಮ್, ನಾನು ಏನೇ ಸಿನಿಮಾ ಅದೇ ಚೂಸ್ ಮಾಡಿದ್ರು ನಾನು ಕಂಟೆಂಟ್ ನೋಡ್ತೀನಿ ಫಸ್ಟು.
ಹ್ಮ್.
ಬರೀ 10 ಸಿನಿಮಾ ಮಾಡೋದಾಗಿರಲಿ ಕೆರಿಯರಲ್ಲಿ, ಮಾಡಿರೋ ಒಂದು ಲೇಟಾಗಿ ಮಾಡೋದು ಪರವಾಗಿಲ್ಲ, 10 ಸಿನಿಮಾ ಇದ್ರೂ ಮಾಡಿರೋದು ಅದು ಜೀವನ ಪರ್ಯಂತ ಉಳಿಬೇಕು ಜನರ ಮನಸ್ಸಲ್ಲಿ.
ಹ್ಮ್.
ಆ ಥರದೊಂದು ಸಮಾಜಕ್ಕೆ ಸಂದೇಶ ಕೊಡೋಂಥ ಕಂಟೆಂಟೇ ನೋಡ್ಕೋದು.
ಹೌದು. ಆ್ಯಂಡ್ ಬಾಜಾರ್ ಚಿತ್ರ ಕೂಡ ನಿಮಗೆ ಒಂಥರ ಫಸ್ಟ್ ಸಿನಿಮಾದಲ್ಲಿ ನಿಮಗೆ ಒಂಥರ ಬಾಯ್ಸ್ ಫ್ಯಾನ್ ಬೇಸ್ ಕ್ರಿಯೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಹುಡುಗರು ನಿಮ್ಮನ್ನು, ನಿಮ್ಮ ಸ್ಟೈಲನ್ನು ಇಷ್ಟಪಟ್ಟರು. ಅಲ್ಲೊಂಥರ ಹುಡುಗರು ಫ್ಯಾನ್ ಬೇಸ್ ಕ್ರಿಯೇಟ್ ಆದರೆ, ನೀವು ಬೈ ಟು ಲವ್ ಮಾಡಿದ್ರೆ ಅದರಲ್ಲಿ ಶ್ರೀಲೀಲಾ ಅವ್ರ ಜೊತೆ ನಿಮ್ಮ ಕೆಮಿಸ್ಟ್ರಿ ತುಂಬ ಇಷ್ಟ ಆಯಿತು ಜನರಿಗೆ, ಹುಡುಗಿರ್ ಫ್ಯಾನ್ಸ್ ಜಾಸ್ತಿ ಆಯಿದ್ರು.
ಹ್ಞೂ ಹ್ಞೂ
ಇದೆರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇವಾಗ ನೀವು ಕೈವಾಗೆ ಕಾಲಿಟ್ಟಿದ್ದೀರಾ.
ಹ್ಞೂ
ಈ ಚಿತ್ರದ ನಂತರ ನಿಮ್ಮ ಆಡಿಯನ್ಸ್ ಬೇಸ್ ಹೇಗೆ, ಅವರ ರಿಯಾಕ್ಷನ್ ಏನಿರ್ಬೋದು ಅಂತ ನಿಮಗನ್ಸುತ್ತೆ?
ಗೊತ್ತಿಲ್ಲ ಮೇಡಮ್ ನನಗೆ.
<chuckles>
ನಂದಕ್ಕೆಲ್ಲ ಅಂದರೆ ಲೈಕ್ ಸಿನಿಮಾ ನೋಡಿರೋ ಹೇಳೋದು ತುಂಬ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಾರೆ.
ಹ್ಮ್.
ಬಟ್ ನೋಡಬೇಕು ಜನ ಯಾವ ಥರ ಒಪ್ಕೊಂತಾರೆ. ಲೈಕ್ ಆ ಬಜಾರಲ್ಲಿ ಬೇರೆ ಥರ ನೋಡಿದ್ರು, ಬೈಟಲ್ಲೂ ಬೇರೆ ಥರ ನೋಡಿದ್ರು, ಇದೇ ಕಂಪ್ಲೀಟ್ ಡಿಫ್ರೆಂಟ್ ಆಗಿರೋದ್ರಿಂದ ಜನ ನನ್ನ ಪ್ರಕಾರ ಒಪ್ಕೊತಾರೆ, ಲೈಕ್ ತುಂಬ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
<chuckles> ಹೌದು. ಹ್ಮ್. ಆ್ಯಂಡ್ ಬೈ ಟು ಲವ್ ಆದಮೇಲೆ ನಿಮಗೆ ಆ ಹುಡುಗಿರ್ ಫ್ಯಾನ್ಸ್ ಬೇಸ್ ಎಲ್ಲ ಜಾಸ್ತಿ ಆಯಿತು ಅಂತ ಹೇಳಿದ್ನಲ್ಲ, ನಿಮಗೆ ಏನಾದರೂ ತುಂಬ ಈಗ ನೀವು ಹೊರಗಡೆ ಎಲ್ಲ ಹೋದಾಗ ನಿಮ್ಮನ್ನು ಬಾಜಾರ್ ಹೀರೋ ಆಗಿ, ಬೈ ಟು ಲವ್ ಹೀರೋ ಆಗೆಲ್ಲ ಕಂಡುಹಿಡಿದಿದ್ದಿದೆ.
ಹ್ಞೂ ಹ್ಞೂ
ಈಗ kaiva ಚಿತ್ರ ಆದಮೇಲೆ ನಿಮಗೇನು ಅನ್ಸುತ್ತೆ, ಆಡಿಯನ್ಸು ಥಿಯೇಟ್ರಿಗೆ ಬಂದು ನೋಡಿದ್ಮೇಲೆ ಅವರು ಏನು ಎಕ್ಸ್ಪೆಕ್ಟ್ ಮಾಡಿ ಬರ್ಬೋದು ಥಿಯೇಟ್ರಲ್ಲಿ, ಅವ್ರಿಗೆ ಏನು ಸಿಗುತ್ತೆ ಚಿತ್ರದಿಂದ?
ಹ್ಞೂ ಮೇಡಮ್, ನಾನು ಹೇಳಿದೆ ಲೈಕ್ ಏನೋ ನಾವು ದೊಡ್ಡದಾಗಿ ಮಾಡಿಬಿಟ್ಟಿದ್ದೀವಿ ಅಥವಾ ಏನೋ ಇಲ್ದಿರೋ ಕತೆನ ಎಲ್ಲೋ ಇಮ್ಯಾಜಿನೇಷನ್ ಮಾಡಿದೀವಿ ಅಂತಲ್ಲ, ಆಗಿನ ಕಾಲದಲ್ಲಿ ಏನು ನಡೆದಿತ್ತಲ್ಲ ಕಾಲಘಟ್ಟದಲ್ಲಿ 1982 ಅಲ್ಲಿ, ಅದನ್ನು ಒಂದು ಐದಾರು ಘಟನೆಗಳನ್ನ ಆಗಿನ ಜನ್ರೇಷನ್ ಅವರು ನೋಡಿದ್ರು, ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಜನ್ರೇಷನ್ ಒಂದು ಕೇಳಿದ್ದಾರೆ ಅದ್ರ ಬಗ್ಗೆ, ಹಿಂಗಾಗಿತ್ತಂತೆ, ಹಿಂಗತ್ತಂತೆ ಅಂತ.
ಹ್ಮ್
ಸೊ ನಮ್ಮ ಡೈರೆಕ್ಟರ್ ಸರ್ ಏನು ಮಾಡಿದ್ದಾರೆ, ಆಗಿನ ನಡೆದಂಥ ಘಟನೆಗಳನ್ನ ವಿಜುವಲೈಸೇಷನ್ ಮುಖಾಂತರ ಈ ಜನ್ರೇಷನ್ಗೆ, ಜೊತೆಗೆ ರೌಡಿಸಮ್ ಎರ ಇದೆ, ಫ್ಯಾಮಿಲಿ ಎಮೋಷನ್ಸ್ ಇದೆ, ಆಮೇಲೆ ಇಂಟೆನ್ಸ್ ಲವ್ ಸ್ಟೋರಿ ಇದೆ.
ಹ್ಮ್
ಮೇನ್ಲಿ ಹೇಳಬೇಕು ಅಂದರೆ ಬೆಂಗಳೂರು ಕರಗ, ಯಾಕಂದರೆ ಐತಿಹಾಸಿಕ ಕರಗ ಬೆಂಗಳೂರಲ್ಲಿ ನಡೆಯೋದ್ರಿಂದ.
ಯಾ
ಸೊ ಎಲ್ಲೋ ಕೆಲವು ಸಿನಿಮಾಗಳಲ್ಲಿ ಅದನ್ನು ಎಲಿಮೆಂಟ್ ಲೈಕ್ ಇದ್ರ ಥರ ಪ್ರಮೋಷನಲ್ ಆ್ಯಕ್ಟಿವಿಟಿ ಥರ ಯೂಸ್ ಮಾಡಿರ್ತಾರೆ. ಬಟ್ ನಮ್ಮ ಸಿನಿಮಾಲಿ ಏನಂದರೆ ಕರಗ ಏನಕ್ಕೆ ಆಚರಣೆ ಮಾಡ್ತೀವಿ, ದ್ರೌಪದಮ್ಮನ ಏನಕ್ಕೆ ಅಷ್ಟು ಆರಾಧನೆ ಮಾಡ್ತಾರೆ, ತಿಗಳ ಜನಾಂಗದವರು ಏನಕ್ಕೆ ಅದನ್ನು ಅಷ್ಟು ಪ್ರಾಮುಖ್ಯತೆ ಕೊಟ್ಟು ಮಡಿ ಮೈಲಿಗೆಯಿಂದ ಅದನ್ನು ಪೂಜೆ ಮಾಡ್ತಾರೆ, ಆಮೇಲೆ ಕರಗ ಮತ್ತು ದರ್ಗಾ ಇದಕ್ಕೂ ಅದಕ್ಕಿರುವ ಮಸ್ತಾಂದ್ರಗಿರೋ ಸಂಬಂಧಗಳು ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬಟ್ ನೋಡಿರೋರು ಮಾತ್ರ ಗೊತ್ತದು.
ಹ್ಮ್ ಎಸ್
ಅದನ್ನು ಕಂಪ್ಲೀಟ್ ರೀಕ್ರಿಯೇಟ್ ಮಾಡಿದ್ದೀವಿ. ಅದೊಂದು ಮಾತ್ರ, ಯಾಕಂದರೆ ಅದು ಅವ್ರ ಧಾರ್ಮಿಕ ವಿಚಾರಗಳಿಗೆ ಅದಕ್ಕೆ ಕೆಲವು ಪದ್ಧತಿಗಳು ಫಾಲೋ ಮಾಡೋದು, ನಾವು ಅದು ಮಾಡೋಕ್ಕೆ ಹೋಗಿಲ್ಲ. ಲೈವ್ ಶೂಟು ಮಿಕ್ಕಿದೆಲ್ಲ ಲೈವ್ ಶೂಟ್ ಮಾಡಿದ್ದಾರೆ, ಬಟ್ ಅದನ್ನು ಮಾತ್ರ ಒಂದು ಮಾತ್ರ ರೀಕ್ರಿಯೇಟ್ ಮಾಡಿದ್ವಿ.
ಹ್ಮ್
ಸೊ ಇಷ್ಟು ಕಂಟೆಂಟು ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂಥ ಲೈಕ್ ಧಾರ್ಮಿಕ ಭಾವನೆಗಳಿಗೆ ಜಾತಿ ಯಾವುದೂ ಇಲ್ಲಪ್ಪ, ಎಲ್ಲ ಒಂದೇ, ನಾವಿಲ್ಲಿ ಹಿಂದೂ ಮುಸ್ಲಿಂ ಎಲ್ಲ ಆ ಥರ ಒಂದು ಸಂದೇಶಗಳು
ಸೊ ಈ ಚಿತ್ರ ಆದಮೇಲೆ ಇಡೀ ಫ್ಯಾಮಿಲಿ ಆಡಿಯನ್ಸ್ ಫ್ಯಾನ್ ಬೇಸ್ ಜಾಸ್ತಿ ಆಗ್ಬೋದು ಅನ್ಸುತ್ತೆ ನಿಮಗೆ.
ಹಾಗೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಮೇಡಮ್ ಅಷ್ಟೇ.
ಆ್ಯಂಡ್ ಚಿತ್ರದಲ್ಲಿ ನೀವಾಗಲೇ ಹೇಳ್ದಂಗೆನೆ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಇದೆ. ನಮ್ಮ ಒಂದು ಜನಪದ ಸೊಗಡನ್ನ ತುಂಬ ಚೆನ್ನಾಗಿ Jayatheertha ಸರ್ ಟ್ರೇಲರಲ್ಲೇ ನಮಗೆ ಗೊತ್ತಾಗಿದೆ.
ಹ್ಞೂ
ಅದು ಆ್ಯಕ್ಷನ್ ಅಂತ ಬಂದಾಗ ನಿಮಗೆ ಸಾಕಷ್ಟು ಒಂಥರ ತುಂಬ ಹಾರ್ಡ್ ವರ್ಕ್ ಹಾಕಬೇಕಾಗಿದ್ದಿರುತ್ತೆ, ಯಾಕಂದರೆ ಜಸ್ಟಿಫೈ ಮಾಡಬೇಕಾಗತ್ತೆ ಒಂದು ಸೀನ್ನ.
ಹ್ಞೂ ಹಾಂ
ಸೊ ಆ್ಯಕ್ಷನ್ ಸೀಕ್ವೆನ್ಸ್ ಅಂತ ಬಂದಾಗ ನಿಮ್ಮ ಪ್ರಿಪ್ರೇಷನ್ ಅಥವಾ ಹೇಗಿತ್ತು, ಅಥವಾ ಶೂಟಿಂಗ್ ಸಮಯದಲ್ಲಿ ಆದ ಯಾವ್ದಾದ್ರು ಒಂದು ಘಟನೆನ ನಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ?
ಅದೇ ಮೇಡಮ್, ಲೈಕ್ ಯೂಶಲಿ ಕಮರ್ಷಿಯಲ್ ಸಿನಿಮಾಸ್ಗೆ ಏನಾಗಿ ಮಾಡ್ತೀವಿ ಅಂದರೆ, ಲೈಕ್ ಈ ಫೈಟ್ಸು ಅಂತ ಬಂದಾಗ ಅದಕ್ಕೆ ಆದ ಪ್ರಿಪರೇಷನ್ ಟ್ರೈನಿಂಗ್ಸ್ ಮಾಡ್ತೀವಿ.
ಹ್ಮ್
ಜೊತೆಗೆ ಈಗ ಕಮರ್ಷಿಯಲ್ ಸಿನಿಮಾಸ್ ಏನಾದ್ರು ಒಬ್ಬ ವಿಲನ್ ಕೂಡ 4 ಜನ ಇರ್ತಾರೆ. ಸೊ ಯೂಶುವಲ್ ಅದು ಸಿನಿಮ್ಯಾಟಿಕ್ ವೇಲಿ.
ಹ್ಮ್
ಬಟ್ ಇಲ್ಲಿ 1980s ಆಗಿರೋದ್ರಿಂದ, ಒರಿಜಿನಲ್ ಕತೆ ಆಗಿರೋದ್ರಿಂದ ಎಲ್ಲೂ ನಾವು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಟ್ಟಿಲ್ಲ.
ಹ್ಮ್
ಲೈಕ್ ಕಂಪ್ಲೀಟ್ ನ್ಯಾಚುರಲಿ ಅವತ್ತೇನಿತ್ತು, ಅವತ್ತಿನ ಜನ್ರೇಷನ್ ಏನು ನಡೀತಿತ್ತು, ಈ ಫೈಟ್ಸ್ ಆಗಿರ್ಬೋದು, ಏನು ಕಂಪ್ಲೀಟ್ ನ್ಯಾಚುರಲ್ ವೇಲೆ ನಾವೊಂದು ತೊಗೊಂಡೋಗಿದ್ವಿ.
ಹ್ಮ್
ಅದು ನಮ್ಮ ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ನಮ್ಮ ಡ್ಯಾನಿ ಮಾಸ್ಟರ್ ಆಗಿರ್ಬೋದು, ಇಬ್ಬರು ಕೂತಿ, ಯಾಕಂದರೆ ಇಲ್ಲಿ 2020ಲಿರೋ ಈ ಆ್ಯಕ್ಷನ್ಸ್ನ ತೊಗೊಂಡಾಗ ಅಲ್ಲಿ ಇದು ಮಾಡಿದ್ರೆ ಜನಕ್ಕೆ ಗೊತ್ತಾಗ್ಬಿಡುತ್ತೆ, ಲೈಕ್ ಹೇಳಿದೆ ಒಂದು ಮಾಡಿರೋದೇ ಒಂದೊಂದು.
ಹಾಂ
ಸೊ ಕಂಪ್ಲೀಟ್ ಕೂತಿ ಯೋಚನೆ ಮಾಡಿ ಇದು ಮಾಡಿದ್ರೆ ವರ್ಕ್ ಆಗುತ್ತೆ ಪ್ಲ್ಯಾನ್ ಮಾಡಿ ನೀಟಾಗಿ ಪ್ಲ್ಯಾನ್ ಮಾಡಿ.
ಆ್ಯಂಡ್ ನೀವು ಹೇಳ್ದಂಗೆನೆ ಈಗಿನ ಒಂದು ಟ್ರೆಂಡನ್ನ ಅಲ್ಲಿ ನಾವು ಒಂಥರ ಯೂಟಿಲೈಸ್ ಮಾಡಕ್ಕೆ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ಅವಾಗ ಅದು ರಿಯಲ್ ಅಂತ ಅನ್ನಿಸ್ದೇ ಹೋಗುತ್ತೆ.
ಹೌದೌದು ಹೌದು. ಹ್ಞೂ ಹ್ಞೂ
ಆ್ಯಂಡ್ Jayatheertha ಸರ್ ಅವ್ರ ಡೈರೆಕ್ಷನಲ್ಲಿ ಕಂಟೆಂಟ್ ಬೇಸ್ಡ್ ಚಿತ್ರನ ಕಮರ್ಷಿಯಲ್ ರೀತಿಲಿ ತೋರಿಸೋದ್ರಲ್ಲಿ ಅವರು ತುಂಬ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು.
ಹೌದು ಹೌದು.
ಸೊ ಈ ಚಿತ್ರ ಒಂದು ರಿಯಲ್ ಕಥೆನ ತಗೊಂಡು ಎಷ್ಟು ಮಟ್ಟಿಗೆ ಅವರು ಅದನ್ನು ಕಮರ್ಷಿಯಲೈಸ್ ಮಾಡಿ ಅಷ್ಟೇ ರಿಯಲ್ ಆಗಿ ಇಟ್ಟಿದ್ದಾರೆ ಅಂತ ನಿಮಗನ್ಸುತ್ತೆ?
ಇಲ್ಲ, ನನಗೆ ಫಸ್ಟ್ ಕತೆ ಕೇಳಿದಾಗ ನನಗೆ ನಿಜವಾಗ್ಲೂ Jayatheertha ಸರ್ ಇದು ಮಾಡ್ಬೋದಾ ಅನಿಸ್ತು. ಯಾಕಂದರೆ ಅವ್ರು ಈ ಜಾನರ್ನ ಟಚ್ ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹೌದು.
ಈ ಬ್ಲಡ್ ಶೆಡ್ ಆಗಿರ್ಬೋದು ಯಾವುದು ಟಚ್ ಮಾಡಿ ಮುಂಚೆ ಮಾಡಿದ್ದಾರೆ, ಬೆಲ್ ಬಾಟಮು, ಒಲವೇ ಮಂದರ, ಬ್ಯೂಟಿಫುಲ್ ಇದೆಲ್ಲ ಓಕೆ.
ಹ್ಮ್
ಬಟ್ ಈ ರಾನೆಸ್ ಇತ್ತಲ್ಲ, ಇದನ್ನು ಟಚ್ ನನಗೆ ಡೌಟ್ ಇತ್ತು, ಕತೆ ಮಾತ್ರ ಅದ್ಭುತವಾಗಿದೆ ಸರ್, ಇದನ್ನು ಮಾಡಿ ತೋರಿಸ್ತಾರ ಲೈಕ್ ಅವ್ನ ಡೌಟ್, ಬಟ್ ನೋಡೋಣ ಸರ್, ಇಷ್ಟೊಂದು ಕಾನ್ಫಿಡೆಂಟ್ ಆಗಿದ್ರೆ ಮಾಡೋಣ.
ಹ್ಮ್
ಜೊತೆಗೆ ಅವ್ನು ನೋಡಿದ್ಮೇಲೆ ಅವತ್ತು ಇವತ್ತಿಗೂ ಹೇಳ್ತೀನಿ, ನೆಕ್ಸ್ಟು Jayatheertha ಸರ್ನ ಯಾರು ಕ್ಲಾಸ್ ಡೈರೆಕ್ಟರ್ ಅಲ್ಲ, ಪಕ್ಕಾ ಮಾಸ್ ಡೈರೆಕ್ಟರ್ ಅಂತಲೇ ಹೇಳೋದು. ಅಷ್ಟು ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಸಿನಿಮಾದಲ್ಲಿ.
ಆ್ಯಂಡ್ Jayatheertha ಸರ್ ಹೇಳಿದ್ರು ಕೂಡ ನಿಮ್ಮನ್ನ ನೋಡಿದ ತಕ್ಷಣ ಅವ್ರಿಗೆ ಆ ಯಂಗ್ ವರ್ಷನ್ ಆಫ್ kaiva ಅಂತ.
ಅದನ್ನ ಅವ್ರು ಹೇಳ್ತಾರೆ, ಯಾಕಂದರೆ ಸರ್ ಭೇಟಿಯಾಗಿದ್ರು ಮೇಡಮ್ ಅವ್ರನ್ನ ನೋಡಿ ಆಮೇಲೆ ಬಂದೆ ನಾನು.
ಹೌದು.
ಆ್ಯಕ್ಚುಲಿ ಇದಕ್ಕೆ ಸಿಕ್ಸ್ ಪ್ಯಾಕ್ ಮಾಡಬೇಕು ಅಂತ ಇದ್ದೆ, ಲೈಕ್ ವೀರಕುಮಾರ ಎಲ್ಲ ಇರೋದ್ರಿಂದ.
ಹ್ಮ್.
ಸೊ ಚೆನ್ನಾಗಿ ಮಾಡೋಣ ಸರ್ ಅಂದೆ. ಏಯ್ ಬೇಡಪ್ಪ, ಆಗಿನ ಕಾಲದಲ್ಲಿ ಕಡು ಬಡತನ, ಹೊಟ್ಟೆಗೂ ಅನ್ನಕ್ಕೂ ಜನಕ್ಕೆ ಇರ್ತಲ್ಲ, ಟ್ರೆಂಡೇ ಇರಲಿಲ್ಲ ನಿಮ್ಗೆ ಯಾವುದೇ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಅಂತ.
ಹ್ಮ್.
ಏನಿದ್ರು ಗರಡಿ ಮನೆ ಪೈಲ್ವಾನ್, ನೀನು ಸುಮ್ಮನೆ ಆರಾಮಾಗಿ ಲೀನಾಗಿದ್ಬಿಡು ಅಂದ್ರು.
ಹೌದು.
ಸರಿ ಅಂದ್ರೆ ಅದಕ್ಕೂ ಟ್ರಾನ್ಸ್ಫಾರ್ಮೇಷನ್ ಸುಮ್ಮನೆ.
<chuckles> ಸೊ ನಿಮ್ಮ ಕಡೆಯಿಂದನೂ ಒಂದು ಆನೆಸ್ಟ್ ಹಾರ್ಡ್ ವರ್ಕ್ ಹಾಕಿದ್ದೀರಾ ಈ ಪಾತ್ರಕ್ಕೆ.
ಖಂಡಿತ ಮೇಡಮ್, ಯಾಕಂದರೆ ಜವಾಬ್ದಾರಿಯುತ ಒಂದು ಪಾತ್ರ ಮೇಡಮ್ ಇದು.
ಹ್ಮ್.
ಒಂದು ಜನಾಂಗದ ಧಾರ್ಮಿಕ ಆಚರಣೆಗಳಿಗೂ ನಾವು ಧಕ್ಕೆ ತರಂಗಾಗುತ್ತೆ. ಏನೇನು ಮಾಡಿದ್ರು, ಒಂದು ಚಿಕ್ಕದ ಮೈನ್ಯೂಟ್ ಮಾಡಿದ್ರು ಅವ್ರಿಗೆ ನಮ್ಮಿಂದನೂ ತಪ್ಪು, ನಮ್ಮದು ತಪ್ಪಾಗುತ್ತೆ, ಅವ್ರ ಭಾವನೆಗಳಿಗೂ ತಪ್ಪಾಗತ್ತೆ. ಅದಕ್ಕೋಸ್ಕರ ಈ ವೀರಕುಮಾರ ಮಾಡ್ಬೇಕಾದ್ರೆ ಅವ್ರು 11 ದಿವಸ ಮಡಿ ಮೈಲಿಗೆ ಮಾಡ್ತಾರೆ, ಯಾರು ನಿಜವಾಗ್ಲೂ ಮಾಡೋದು. ನಾನು ಇಡೀ ಸಿನಿಮಾ ನಾನ್ ವೆಜ್ ಬಿಟ್ಬಿಟ್ಟಿದ್ದೆ, Because ಆ ಕಥೆನೇ ಬಂದಿರೋ ನನಗೆ ಅದೃಷ್ಟ ಅಂದಮೇಲೆ.
ಹ್ಮ್.
ಸೊ ಒಳ್ಳೇದೊಂದು ಬಂದಾಗ ನಮ್ಮಿಂದ ಒಂದು ಏನೋ ತ್ಯಾಗ ಮಾಡಬೇಕಾಗುತ್ತೆ. ಸೊ ನಾನು ಇಡೀ ಸಿನಿಮಾನ ನಾನ್ ವೆಜ್ ಬಿಟ್ಟು ಆಮೇಲೆ ವೀರಕುಮಾರ ಅಂತ ಕ್ಯಾರೆಕ್ಟರ್ ಸ್ಟಾರ್ಟ್ ಮಾಡಿದಾಗ ನಾನು ಕಾಲಿಗೆ ಚಪ್ಪಲಿ ಆಗಿರ್ಬೋದು, ಆಮೇಲೆ ಕಂಕಣ ಕಂಕಣ ಅಂತ ಕಟ್ತಾರೆ ಅವರು, ಪ್ರತಿಯೊಂದು ಅದೆಲ್ಲ ಫಾಲೋ ಅಪ್ ಮಾಡಿ, ಆಮೇಲೆ ಅವ್ರೇನು ಪದ್ಧತಿಲಿ ಊಟ ಮಾಡ್ತಿದ್ರು ಅದನ್ನು ಕಾಲ್ ಮಾಡಿ ಕೇಳ್ಕೊಂಡು ನಾವು ಮಾಡ್ತಾಯಿದ್ವಿ.
ಹ್ಮ್. ಹ್ಮ್. ಅಂದ್ರೆ ಅದೇ ಸರ್, 2.5 ಗಂಟೆ 3 ಗಂಟೆ ಚಿತ್ರದ ಹಿಂದೆ ತುಂಬಾನೇ ರಿಸರ್ಚ್ ಇರುತ್ತೆ, ಒಂದು ಶ್ರಮ ಇರುತ್ತೆ.
ಅದು ವೆರಿ ಟ್ರೂ ಮೇಡಮ್. ಏನು ಗೊತ್ತಾ, ಅದು 2 ನಿಮಿಷದಲ್ಲಿ ಜಡ್ಜ್ ಮಾಡಿಬಿಡ್ತಾರೆ, ಏ ಸಿನಿಮಾ ಹಂಗೆ ಹಿಂಗೆ ಅಂತ. ಅದ್ರ ಹಿಂದೆ ಇರೋ ಪರಿಶ್ರಮಗಳು, ಅದ್ರ ಹಿಂದೆ ಎಷ್ಟೋ ಜನದ ಕಷ್ಟಗಳು ಯಾರಿಗೂ ಗೊತ್ತಾಗಲ್ಲ.
ಹೌದು. ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಇಷ್ಟು ಒಳ್ಳೆ ಪರಿಶ್ರಮ ಇದ್ರೆ.
ಖಂಡಿತ. ಅಷ್ಟೆ.
ಆ್ಯಂಡ್ ನಮ್ಮ ಡಿ ಬಾಸ್, ನಮ್ಮ ದರ್ಶನ್ ಸರ್ ಟ್ರೈಲರ್ ಲಾಂಚ್ಗೆ ಬಂದು, ಅಂದರೆ ಆ ಥರ ಒಂದು ಸೂಪರ್ ಸ್ಟಾರ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಂದು ಟ್ರೈಲರ್ ಲಾಂಚಲ್ಲಿ ನಿಂತಾಗ ಆ ಒಂದು ಸಪೋರ್ಟ್ ಸಿಕ್ಕಾಗ ಆಗೋ ಒಂದು ಖುಷಿನೇ ಬೇರೆ.
ಹಾಂ ಹಾಂ, ನಿಜ ನಿಜ.
ಆ್ಯಂಡ್ ನೀವು ಒಂದು ಪುಟಾಣಿ ಕರುನ ಅವರಿಗೆ <chuckles> ಗಿಫ್ಟ್ ಆಗಿ ಕೊಟ್ಟಿದ್ದು, ಈ ಐಡಿಯಾ ಯಾರಿಗೆ ಬಂದಿದ್ದು?
ನಮ್ಮದೇ ಮೇಡಮ್, ನನ್ನದೇ ಐಡಿಯಾ.
<chuckles>
ಇಲ್ಲ, ಪ್ರೊಡಕ್ಷನ್ ಹೌಸ್ ಬೇರೆ ಥರ ಎಲ್ಲ ಪ್ಲ್ಯಾನ್ ಮಾಡ್ತಿದ್ರು. ಆಮೇಲೆ ದರ್ಶನಣ್ಣ ನನ್ನ ಇಂಡಸ್ಟ್ರಿಗೆ ಬಂದಾಗ ಅವತ್ತಿಂದ ಇವತ್ತವರೆಗೂ ಒಬ್ಬ ನನ್ಗೆ ಒಡ ಹುಟ್ಟಿದ ಅಣ್ಣ ತಮ್ಮದೇ ಇರಲ್ಲ ಇರ್ಬೋದು, ಬಟ್ ಒಬ್ಬ ಸ್ವಂತ ಅಣ್ಣನಾಗಿ ಹಿಂದೆ ನಿಂತು ಒಳ್ಳೇದು ಮಾಡ್ಬೇಕಾದ್ರೆ ಬೆನ್ತಟ್ಟಿ, ಈಗೇನೋ ಎಡ್ತಾ ಇರ್ತೀವಿ, ಏನೋ ನಮ್ಗೆ ಗೊತ್ತಿಲ್ಲದೆ ಅವ್ನು ತಪ್ಪು ಮಾಡಿದಾಗನು ಫೋನ್ ಮಾಡಿ ತಿಳುವಳಿಕೆಗಳು ಹೇಳ್ತಾರೆ.
ಹ್ಮ್. ಹೌದು.
ಸೊ ಅದೇ ಸಾಕು ಮೇಡಮ್ ನಮಗೆ. ಅವಾಗಿಂದ ಇವತ್ತವರೆಗೂ ಲೈಕ್ ಬೆನ್ನಲ್ಲಿ ನಾವು ಏನೇ ಮಾಡಿದ್ರು ಆಯ್ತು ನಡಿ ಮಾಡೋಣ ಹೋಗು, ನಾನು ಇರ್ತೀನಿ ಅಂತ ಹೇಳ್ತಾರಲ್ಲ, ಅದೇ ನಮಗೆ ಜೋಶು ಏನೋ ಒಂದು ಮುಂದಕ್ಕೆ ಮಾಡೋಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಅದು ಗಿಫ್ಟ್ ಬಗ್ಗೆ ಹೇಳ್ಬೇಕು ಅಂದರೆ ನಮ್ಮ ಟೀಮ್ ಬೇರೆ ಥರ ಪ್ಲ್ಯಾನ್ ಮಾಡಿದ್ರು. ಯಾಕಂದ್ರೆ ನಂಗೆ ಗೊತ್ತಿತ್ತು ಅಣ್ಣಂಗೆ ಅದೆಲ್ಲ ಇಷ್ಟ ಆಗಲ್ಲ, ಜಾತ್ರೆ ನೋಡೋ ಬೈಸ್ಕೋತೀರ ಬೇಡ ಇವೆಲ್ಲ ಸುಮ್ಮನೆ ಅವ್ರಿಗೆ ಇಷ್ಟ ಆಗಲ್ಲ.
ಇಷ್ಟ. <chuckles>
ಆಮೇಲೆ ಮೆಟೀರಿಯಲ್ ಅಷ್ಟಕ್ಕೆ ಯಾವತ್ತೂ ಅವ್ರು ಇಷ್ಟಪಡಲ್ಲ ಮೇಡಮ್.
ಹ್ಮ್.
ಆಮೇಲೆ ಪ್ರಾಣಿ ಪ್ರೀತಿ ಅಂದರೆ ಅವ್ರಿಗೆ ಹುಚ್ಚು ಅಂತ ನಮ್ಗೆ ಅವಾಗಿಂದ ಗೊತ್ತಿತ್ತಲ್ಲ.
ಹೌದು.
ಸೊ ಅದಕ್ಕೆ ಆ ಥರ ಪ್ಲ್ಯಾನ್ ಮಾಡಿದ್ವಿ ನಾವು. ಒಂದು ಕರು ಕೊಟ್ಬಿಡೋಣ, ಕರು ಅಂದರೆ ನಾನು ಕರು ಮತ್ತು ತಾಯಿ ಎರಡೂ ಕೊಟ್ವಿ, ಅದು ಪುಂಗನೂರು ಅಂತ.
ಹ್ಮ್. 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 ಹ್ಮ್.
ಸೊ ಅದು ಬೆಳೆಯೋದೇ ಇಷ್ಟೇ ಗಿಡ್ಡ, ಅದು ಇಷ್ಟೇ ಬರೋದು.
ಹ್ಮ್. ಹೌದೌದು. ಹಾ.
ಆ ತಾಯಿನೂ ಅಷ್ಟೇ, ಇದು ತಾಯಿನ ಸ್ಟೇಜ್ ಮೇಲೆ ತರೋಕ್ಕಾಗಲಿಲ್ಲ, ಕಾರಣ ಅದು ಎಳ್ದಾಡುತ್ತೆ ಅಂತ. ಮರಿನ ಮಾತ್ರ, ಕರುನ ಮಾತ್ರ ತಂದು ನಾನು ಕೊಟ್ಟೆ.
ಹಾ, ಹಾ, ಹಾ.
ಯಾಕಂದರೆ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಮೇಡಮ್. ಈಗ ಅದು ಬೆಳೀತಾ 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 ಎಷ್ಟೇ ಚೆನ್ನಾಗಾದರೂ ಅಣ್ಣ ಅದು ನೋಡಿದಾಗ kaiva ಟೀಮ್ ಅವ್ರು ಕೊಟ್ಟೋಗಿದ್ದು.
ಹ್ಮ್.
ಸೊ ಅದು ಲೈಫ್ ಲಾಂಗ್ ಮೆಮೊರಿಯಾಗಿ ಉಳಿಯುತ್ತೆ ಅಂತ.
ಆ್ಯಂಡ್ ನೋಡಿದವ್ರಿಗೂ ಕೂಡ ಏನೋ ಖುಷಿ ಆಯ್ತು ಖಂಡಿತ.
ಹೌದೌದು, ಎಲ್ಲರೂ ಅದನ್ನ ಹೇಳ್ತಾರೆ, ಒಳ್ಳೆ ಗಿಫ್ಟ್, ತುಂಬ ಒಳ್ಳೆ ಗಿಫ್ಟ್ ಕೊಟ್ಟರು ಅಂತ.
ತುಂಬಾ ಒಳ್ಳೆ ಗಿಫ್ಟ್ ಅದು. ತುಂಬಾ ಖುಷಿ ಆಗುತ್ತೆ ಆ ವಿಷಯ ನೋಡಿದಾಗ, ಕೇಳಿದಾಗಲೂ.
ಹೌದು,
ಆ್ಯಂಡ್ ಇವಾಗ kaiva ಚಿತ್ರ ರಿಲೀಸ್ಗೆ ರೆಡಿ ಆಗಿದೆ.
ಎಸ್ ಮ್ಯಾಮ್.
ನಿಮ್ಮ ಈ kaiva ಚಿತ್ರ ಬಿಟ್ಟು ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನೇನು ಸಿದ್ಧ ಆಗಿದೆ ಅಥವಾ ಶೂಟಿಂಗ್ ಪ್ರಾಸೆಸ್ಸಲ್ಲಿ ಇದೆ?
ಇಲ್ಲ ಮೇಡಮ್, ಆ್ಯಕ್ಚುಲಿ ಮುಹೂರ್ತ ಸ್ಟಾರ್ಟ್ ಮಾಡಬೇಕಿತ್ತು ಇನ್ನೊಂದು ಸಿನಿಮಾದು, ಬಟ್ ಇದ್ರಿಂದ ನಾನು ಅದು ಮುಂದಕ್ಕೆ ಪೋಸ್ಟ್ಪೋನ್ ಮಾಡಿದೆ. Because ಅದರಿಂದ ಇದಕ್ಕೂ ಎಫೆಕ್ಟ್ ಆಗ್ಬಿಡುದು, ಇದರಿಂದ ಅದಕ್ಕೂ ಎಫೆಕ್ಟ್ ಆಗ್ಬಿಡುದು. ಸೊ ಸಿನಿಮಾ ಆದಮೇಲೆ ಎಲ್ಲನೂ ಒಂದು ಸಿನಿಮಾನೇ ಅಲ್ಲ ಮೇಡಮ್, ಅದು ಇಷ್ಟ ಇದಿಷ್ಟ ಅಂತಲ್ಲ. ಸೊ ನೆಕ್ಸ್ಟು ಹೊಸ ಡೈರೆಕ್ಟರ್ ರಘು ಅಂತ, ಸೊ ಅವ್ರು ಕೋಟಿಗೊಬ್ಬ ಇದಕ್ಕೆಲ್ಲ ಏನೋ ಕೋ ಡೈರೆಕ್ಟರ್ ಆಗಿದ್ದಾರೆ. ಸೊ ಅದನ್ನು ಫೈನಲ್ ಮಾಡಿ ಸ್ಟಾರ್ಟ್, ಇದೆಲ್ಲ ಮುಗಿದ್ಮೇಲೆ ಸ್ಟಾರ್ಟ್.
ನೀವು ಸ್ಕೂಲಿಂಗ್, ಕಾಲೇಜ್ ಆಗೋ ಸಮಯದಲ್ಲಿ ನಿಮ್ಮ ಫೇವ್ರೆಟ್ ಸೂಪರ್ ಸ್ಟಾರ್ ಹೀರೋ ಯಾರಾಗಿದ್ದು? ಆ್ಯಂಡ್ ನೀವು ಸಿನಿಮಾ ನೋಡೇ ಬೆಳೆದಿರ್ತೀರಾ ಖಂಡಿತ.
ನನ್ನ ಅಂದರೆ ಮೇಡಮ್, ನನಗೆ ಚಿಕ್ಕಂದಿ ನನ್ನ ಬುದ್ಧಿ ಬಂದಾಗಿಂದನೂ ನಾನು ದರ್ಶನಣ್ಣನ ಫ್ಯಾನ್. ಅವತ್ತಿಂದನೂ ಆ ಸುಂಟ್ರಗಾಳಿ ಆಗಿರ್ಬೋದು, ಕರಿಯ, ಮೆಜೆಸ್ಟಿಕ್, ಇದಕ್ಕೆಲ್ಲ ನಾವು ಅವಾಗಿಂದನೂ ದರ್ಶನಣ್ಣನ ಫ್ಯಾನೇ ಆಗಿದ್ದು ಸ್ಕೂಲ್ ಟೈಮ್.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಸ್ಕೂಲ್ ಡೇಸಿಂದನೂ ಸಹ ನಾನು ಈ ನಾಟಕದಲ್ಲಿದ್ವಿ, ನಮ್ಮ ಸ್ಕೂಲ್ನ ರೆಪ್ರೆಸೆಂಟೇಟ್ ಮಾಡೋದಾಗಿರ್ಬೋದು, ಕಾಲೇಜ್ನ ರೆಪ್ರೆಸೆಂಟ್ ಮಾಡೋದಿರ್ಬೋದು.
ಹ್ಮ್ ಹ್ಮ್
ಅದು ಹೋಗ್ತಾ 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 ಅದಾದಮೇಲೆ ಸೆಕೆಂಡ್ PUಗೆ ಬಂದು ನಮಗೆ ಸರಸ್ವತಿ ಸ್ವಲ್ಪ ಬ್ರೇಕ್ ಹಾಕಿದ್ರು, ಬೇಡಪ್ಪ ನಮಗೆ ಬರಲ್ಲ ನೀನು ಅಂತ. ಸೊ ನಾನು ಬೇಡ ಮತ್ತು ನೀನು ಅಲ್ಲೇ ಇದ್ಬಿಡು, ನಾನು ಬರಲ್ಲ ಅಂದ್ಬಿಟ್ಟು. ಸೊ ಅದಾದಮೇಲೆ ಅಸೆಟ್ ಅಂತ ಇದ್ದಿದ್ದು ನಮ್ಗೆ ಇದೊಂದೇ ನನಗೆ ಕೆರಿಯರ್. ಸೊ ಅದ್ರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಏನು ಮಾಡ್ಬೋದು, ಎತ್ತು ಮಾಡ್ಬೋದು, ಅದಕ್ಕೆ ಏನೇನು ಬೇಕಿತ್ತು ತಯಾರಿಗಳು ಅದು ಮಾಡ್ತಾ ಬಂದೆ.
ಹ್ಮ್ ಹ್ಮ್.
ಬಟ್ ಇವತ್ತಿಗೆ ಇಲ್ಲಿ ದೇವ್ರು ತೊಗೊಂಡ್ಬಿಟ್ಟಿದ್ದಾರೆ.
ನಿಮ್ಗೆ ಎಲ್ಲೋ ಆವಾಗಲೇ ಎಲ್ಲೋ ಗೊತ್ತಿತ್ತೇನೋ ನೀವು ಬೆಳ್ಳಿತೆರೆಯಲ್ಲಿ ಕಾಣಿಸ್ಕೊಳ್ಳೋಂತಹ.
ಇಲ್ಲ ಮೇಡಮ್, ಖಂಡಿತ ಇರಲಿಲ್ಲ ನನಗೆ. ಅದು ಆಟೋಮೊಬೈಲ್ ಇಂಜಿನಿಯರ್ ಅದನ್ನ ಅದೇ ಕೇಳಿದೆ ಹೊರತು ನಾನು ಅದೇನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹಾ.
ಅದೊಂದು ಆಗಬೇಕು ಅಂತ ಆಸೆ ಇತ್ತು. ಅದೇ ಇವಾಗ ಎಲ್ಲ ಸ್ಕೂಲಲ್ಲಿ ಕಾಲೇಜಲ್ಲಿ ಕೇಳ್ತಾರೆ ಮೇಡಮ್, ಏನಾಗಬೇಕು ನೀವು, ಏನಾಗಬೇಕು ನೀವು, ಕೆಲವು ಪೊಲೀಸ್ ನಮ್ಗೆ ಆಟೋಮೊಬೈಲ್ ಇಂಜಿನಿಯರ್ ಆಗಬೇಕು ಅನ್ನೋದು, ಏನು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್.
ಬಟ್ ನೋಡಿದ್ರೆ ಇಲ್ಲಿ ಬಂದು ಕೂತಿದ್ವಿ.
ಎಸ್, ಆ್ಯಂಡ್ ಜನರು ನಿಮ್ಮನ್ನ ಇಷ್ಟಪಡ್ತಾರೆ ಬೆಳ್ಳಿತೆರೆ ಮೇಲೆ ನೋಡೋಕ್ಕೆ.
ಹಾಂ,
ನಿಮ್ಮ ಆ್ಯಕ್ಷನ್ ಇರ್ಬೋದು, ನಿಮ್ಮ ಇವಾಗ ನೋಡಬೇಕು ನಿಮ್ಮ ಲವ್ ಸ್ಟೋರಿ ಈ ಒಂದು ಚಿತ್ರದಲ್ಲಿ ಹೇಗೆ ವರ್ಕ್ ಆಗಿದೆ ಅಂತ. ಆ್ಯಂಡ್ OTT platforms ಇವಾಗ ತುಂಬಾ ಒಂಥರ ಪಾಪ್ಯುಲರ್ ಪ್ಲ್ಯಾಟ್ಫಾರ್ಮ್ ಆ್ಯಂಡ್ ಜನ ಅದನ್ನು ತುಂಬ ಇಷ್ಟಪಡ್ತಾರೆ, ನೋಡ್ತಾರೆ. ಆ್ಯಂಡ್ ಸಿನಿಮಾಗೆ ಅದು ಅಡ್ವಾಂಟೇಜ್ ಕೂಡ ಆಗಿದೆ, ಡಿಸ್ಅಡ್ವಾಂಟೇಜ್ ಕೂಡ ಆಗಿದೆ ಅದರದೇ ರೀತಿಯಲ್ಲಿ. ನೀವು OTT ಪ್ಲ್ಯಾಟ್ಫಾರ್ಮ್ಸ್ನೆಲ್ಲ ಫಾಲೋ ಮಾಡ್ತಾ ಇರೋದಿದೆಯಾ?
ನೋ ಮ್ಯಾಮ್, ನನ್ನ ಯಾರದೇ ಸಿನಿಮಾ ಆಗಲಿ ಮೇಡಮ್, ಅಂದರೆ ನಮ್ಮ ಕನ್ನಡ ಸಿನಿಮಾನ ಯಾವುದು OTTಲಿ ನೋಡೋದೇ ಇಲ್ಲ.
ಹ್ಮ್
ಇನ್ನೊಂದು ಏನು ಗೊತ್ತಾ ಮೇಡಮ್, ನೀವು ಹೇಳ್ದಂಗೆ ಅಡ್ವಾಂಟೇಜು ಏನು ಅಂದರೆ ಲೈಕ್ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಪ್ರೊಡಕ್ಷನ್ ಹೌಸ್ಗೂ ತುಂಬ ಯೂಸ್ಫುಲ್ ಆಗುತ್ತೆ, ಆಮೇಲೆ ರೀಚ್ ಚೆನ್ನಾಗಾಗುತ್ತೆ.
ಹ್ಮ್. ಎಸ್.
ಇಲ್ಲಿ ಡಿಸ್ಅಡ್ವಾಂಟೇಜ್ ಏನು ಅಂದರೆ ಸಿಂಗಲ್ ಥಿಯೇಟರ್ಸ್ಗೆ ಓನರ್ಸ್ ಆಗಿರ್ಬೋದು, ಮಲ್ಟಿಪ್ಲೆಕ್ಸ್ ಓನರ್ಸ್ ಆಗಿರ್ಬೋದು. ಮೇಡಮ್ ಇನ್ನೊಂದು ಏನು ಗೊತ್ತಾ, ಕನ್ನಡ ಇಂಡಸ್ಟ್ರಿ ಅಂತ ಸಿನಿಮಾ ಇಂಡಸ್ಟ್ರಿ ಅನ್ನೋದು ಒಂದು ಉದ್ಯಮ, ಇದರಲ್ಲೂ ಸಾವಿರಾರು ಕುಟುಂಬಗಳಿದೆ.
ಹ್ಮ್.
ಇವ್ರು ಯಾವುದೋ ಒಂದು ಮಾಡೋ ಎಡವಟ್ಟಿನಿಂದ ಎಲ್ಲೋ ತೊಗೊಂಡೋಗಿ ಸಿನಿಮಾ ಕೊಟ್ಬಿಟ್ರೆ ಇಲ್ಲಿ ಎಷ್ಟೋ ಜನ ಸಂಸಾರಗಳಿರುತ್ತೆ, ಆ ಸಂಸಾರದ ಮೇಲೆ ತಣ್ಣೀರು ಬಟ್ಟೆ ಹಾಕ್ದಂಗೆ. ಸೊ ಇಲ್ಲಿರೋ ಅನ್ನ ಕಿತ್ತು ಇನ್ನೊಬ್ಬನ ಕೊಟ್ಟಾಗ ಅದು ಬೇಜಾರಾಗೇ ಆಗುತ್ತಲ್ಲ. ಸೊ ಮೇನ್ ಪ್ರಿಫರಬಲ್ ನಾವೇ ಕೇಳೋದು ಅಂದರೆ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ, ಅದು ಬಿಟ್ಟು ನೀವು OTTಲಿ ಕೂತ್ಕೊಂಡು ನೋಡೋದಾಗಿರ್ಬೋದು.
ಎಸ್.
ಯಾಕಂದರೆ ಎಷ್ಟೋ ಜನ ಶ್ರಮ ಇರುತ್ತೆ ಮೇಡಮ್, ಒಂದು ನಿಮಿಷಕ್ಕೆ 2 ನಿಮಿಷಕ್ಕೆ ಜಡ್ಜ್ ಮಾಡಿಬಿಡ್ತಾರೆ ಎಲ್ಲೋ ಕೂತ್ಕೊಂಡು. ಅದಲ್ಲ, ಇದು ಕೊಡೋ ಒಂದು 150 ರೂಪಾಯಿ 10 ರೂಪಾಯಿಂದ ಹಿಡಿದು ಎಷ್ಟೋ ಜನಕ್ಕೆ ಡಿವೈಡ್ ಆಗುತ್ತೆ, ಅದು ಎಷ್ಟೋ ಜನ ಮನೆಗೆ ಸೇರುತ್ತೆ.
ಹೌದು.
ಸೊ ಅದನ್ನು ಮಾಡಬೇಕು ಹೊರತು ಇದು ಯಾವುದೋ OTT ಅಂತ ಬಂದು ಆಮೇಲೆ ಈಗ ನೆಕ್ಸ್ಟ್ ಎಲ್ಲ ಪ್ಯಾನ್ ಇಂಡಿಯಾ ವರ್ಷನ್ ಇದೆಲ್ಲ ಜಾಸ್ತಿನೇ ವರ್ಕ್ ಆಗಲ್ಲ ನನ್ನ ಪ್ರಕಾರ.
ನೀವು ಬೈ ಟು ಲವ್ ಚಿತ್ರದಲ್ಲಿ ಶ್ರೀಲೀಲಾ ಅವ್ರ ಜೊತೆ ವರ್ಕ್ ಮಾಡಿದ್ರಿ. ಆ್ಯಂಡ್ ಇವಾಗ ಅವರು ನಮ್ಮ ಕನ್ನಡದ ಹುಡುಗಿ, ಟಾಲಿವುಡಲ್ಲಿ ಒಂಥರ ಬಹುಬೇಡಿಕೆ ನಟಿ ಆಗಿದ್ದಾರೆ. ನೀವು ಅವ್ರ ಜೊತೆ ವರ್ಕ್ ಮಾಡಿದ್ರಿ. ಸೊ ಏನು ಅನ್ಸುತ್ತೆ ಅವರಲ್ಲಿ ಅಷ್ಟು ಮಿಂಚ್ತಾ ಇರೋದನ್ನ ನೋಡಿದ್ರೆ?
ಎಲ್ಲರ ಅವ್ರು ಮಾಡಿರೋ ಹಾರ್ಡ್ ವರ್ಕ್ ಪ್ರತಿಫಲಗಳು ಮೇಡಮ್. ಇಲ್ಲಿ ಯಾರನ್ನ ಯಾರು ಸ್ಟಾರ್ ಮಾಡಲ್ಲ, ಅಥವಾ ಯಾರೋ ಕರೆದಿದ ತಕ್ಷಣ ಇಲ್ಲಿ ಜನ ಏನು ದಡ್ರಲ್ಲ, ಏನು ನಾನು ನೋಡಿ ಸ್ಟಾರ್ ಅಂತ ಜನ ಈಸಿಯಾಗಿ ನಾವು ಸ್ಟಾರ್ ಅಂತ ಒಪ್ಕೊಂಬಿಡಲ್ಲ. ಅವ್ರ ಹಿಂದೆ ಅವ್ರ ಪರಿಶ್ರಮಗಳು, ಪ್ರತಿಯೊಬ್ಬರ ಜೀವನದಲ್ಲೂ ಅವ್ರದ್ದೇ ಆದ ಸ್ಟ್ರಗಲಿಂಗ್ ಇರುತ್ತೆ, ಅವ್ರದ್ದೇ ಆದ ಹಾರ್ಡ್ ವರ್ಕ್ ಇರುತ್ತೆ. ಅವ್ರ ಹಾರ್ಡ್ ವರ್ಕ್ ಭಗವಂತ ಅವ್ರ ಪ್ರತಿಫಲ ಕೊಟ್ಟಿಲ್ಲ ಅಷ್ಟೇ.
ಈಗ ಸದ್ಯಕ್ಕೆ ನಿಮ್ಮ kaiva ಚಿತ್ರ ಟ್ರೈಲರ್ ಟೀಸರಿಂದ ಸದ್ದು ಮಾಡಿದೆ. ಡಿಸೆಂಬರ್ 8ನೇ ತಾರೀಕು ಸಿನಿಮಾನೇ ಸದ್ದು ಮಾಡಲಿ, ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಆಗುತ್ತೆ ಅಂತ ನಾವು ಆಶಿಸ್ತೀವಿ.
Thank you ma'am.
ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಸ್ಗೂ ನಮ್ಮ ಪರವಾಗಿ all the very best.
Thank you ma'am. Thank you so much.
Thank you so much.
Thank you so much.